ಮಂಗಳಾದೇವಿ ದೇವಸ್ಥಾನವು ಭಾರತದ ಕರ್ನಾಟಕ ರಾಜ್ಯದ ಮಂಗಳೂರು ನಗರದ ಬೋಳಾರದಲ್ಲಿರುವ ಹಿಂದೂ ದೇವಾಲಯ. ದೇವಾಲಯವು ಗಮನಾರ್ಹವಾದ ಪ್ರಾಚೀನತೆಯನ್ನು ಹೊಂದಿದೆ ಮತ್ತು ಇದನ್ನು ಒಂಬತ್ತನೇ ಶತಮಾನದಲ್ಲಿ ಅಲುಪ ರಾಜವಂಶದ ಅತ್ಯಂತ ಪ್ರಸಿದ್ಧ ರಾಜ ಕುಂದವರ್ಮನು ಮತ್ಸ್ಯೇಂದ್ರನಾಥನ ಆಶ್ರಯದಲ್ಲಿ ನಿರ್ಮಿಸಿದನೆಂದು ನಂಬಲಾಗಿದೆ. ಈ ದೇವಾಲಯವನ್ನು ಹಿಂದೂ ದೇವರು ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಒಂದಾದ ಪರಶುರಾಮ ನಿರ್ಮಿಸಿದ ಮತ್ತು ನಂತರ ಕುಂದವರ್ಮನಿಂದ ವಿಸ್ತರಿಸಲಾಯಿತು ಎಂದು ನಂಬಲಾಗಿದೆ. ಈ ದೇವಾಲಯವನ್ನು ಕೇರಳ ಶೈಲಿಯ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದರ ಹೆಚ್ಚಿನ ರಚನೆಯು ಮರದಿಂದ ಮಾಡಲ್ಪಟ್ಟಿದೆ. ಪ್ರಧಾನ ದೇವತೆಯಾದ ಮಂಗಳಾದೇವಿಯು ಕೇಂದ್ರ ಗರ್ಭಗುಡಿಯಲ್ಲಿ ಕುಳಿತಿರುವ ಭಂಗಿಯಲ್ಲಿದ್ದಾಳೆ. ಗರ್ಭಗುಡಿಯ ಸುತ್ತಲೂ ಇತರ ದೇವತೆಗಳಿಗೂ ಗುಡಿಗಳಿವೆ. ಸ್ಥಳೀಯ ದಂತಕಥೆಯ ಪ್ರಕಾರ ಪರಿಮಳ ಅಥವಾ ಪ್ರೇಮಲಾದೇವಿ ಎಂಬ ಮಲಬಾರ್ನ ರಾಜಕುಮಾರಿಯು ತನ್ನ ರಾಜ್ಯವನ್ನು ತ್ಯಜಿಸಿ ನಾಥ ಸಂಪ್ರದಾಯದ ಸ್ಥಾಪಕ ಮತ್ಸ್ಯೇಂದ್ರನಾಥನ ಶಿಷ್ಯೆಯಾದಳು. ಪ್ರೇಮಲಾದೇವಿಯನ್ನು ನಾಥ ಪಂಥಕ್ಕೆ ಪರಿಚಯಿಸಿದ ನಂತರ ಮತ್ಸ್ಯೇಂದ್ರನಾಥ್ ಅವರಿಗೆ ಮಂಗಳಾದೇವಿ ಎಂದು ಮರುನಾಮಕರಣ ಮಾಡಿದರು. ಅವಳು ಮತ್ಸ್ಯೇಂದ್ರನಾಥನೊಂದಿಗೆ ಆ ಪ್ರದೇಶಕ್ಕೆ ಬಂದಳು. ಆದರೆ ದಾರಿಯಲ್ಲಿ ಅನಾರೋಗ್ಯಕ್ಕೆ ಒಳಗಾದ ಕಾರಣ ಮಂಗಳೂರಿನ ಬೋಳಾರ್ ಬಳಿ ನೆಲೆಸಬೇಕಾಯಿತು. ಅಂತಿಮವಾಗಿ ಅವಳು ಮರಣ ಹೊಂದಿದಳು ಮತ್ತು ಆಕೆಯ ಮರಣದ ನಂತರ ಸ್ಥಳೀಯ ಜನರಿಂದ ಬೋಳಾರ್ನಲ್ಲಿ ಅವಳ ಗೌರವಾರ್ಥವಾಗಿ ಮಂಗಳಾದೇವಿ ದೇವಸ್ಥಾನವನ್ನು ಪವಿತ್ರಗೊಳಿಸಲಾಯಿತು. ಈ ದೇವಾಲಯವನ್ನು ಹಿಂದೂ ದೇವರು ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಒಂದಾದ ಪರಶುರಾಮ ನಿರ್ಮಿಸಿದನೆಂದು ನಂಬಲಾಗಿದೆ. ಕಾಲಾನಂತರದಲ್ಲಿ ಈ ದೇವಾಲಯವು ಸಸ್ಯವರ್ಗದಿಂದ ಆವೃತವಾಗಿತ್ತು ಮತ್ತು ಒಂಬತ್ತನೇ ಶತಮಾನದಲ್ಲಿ ಅಲುಪ ರಾಜವಂಶದ ಕುಂದವರ್ಮರಿಂದ ಪುನಃಸ್ಥಾಪಿಸಲಾಯಿತು. ಮಲಬಾರ್ ರಾಜಕುಮಾರಿಯ ಸ್ಮರಣಾರ್ಥವಾಗಿ ಅತ್ತಾವರದ ಬಲ್ಲಾಳ್ ಕುಟುಂಬದವರು ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ ಎಂಬ ಅಭಿಪ್ರಾಯಗಳು ಇವೆ. ಈ ದೇವಾಲಯವನ್ನು ಕೇರಳ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ದೇವಾಲಯವು ಎರಡು ಅಂತಸ್ತಿನ ಗೋಪುರ ಅಥವಾ ಗೇಟ್ವೇ ಗೋಪುರವನ್ನು ಹೊಂದಿದ್ದು, ಮೇಲಿರುವ ಅಂತಸ್ತಿನಲ್ಲಿ ಮರದ ಹಾದಿಗಳನ್ನು, ಗೊಟ್ಟುಪುರ, ಹಬ್ಬಗಳ ಸಮಯದಲ್ಲಿ ಡೋಲು ಬಾರಿಸುವ ಸಭಾಂಗಣವನ್ನು ಒಳಗೊಂಡಿದೆ. ದೇವಾಲಯದ ಸುತ್ತಲಿನ ಆಯತಾಕಾರದ ಗೋಡೆಯು ಕ್ಷೇತ್ರ ಮಡಿಲುಕ ಎಂದು ಕರೆಯಲ್ಪಡುವ ದ್ವಾರಗಳಿಂದ ಚುಚ್ಚಲ್ಪಟ್ಟಿದೆ. ಇದು ದೇವಾಲಯದ ಎಲ್ಲಾ ದೇವಾಲಯಗಳನ್ನು ಸುತ್ತುವರೆದಿದೆ. ಲೋಹಲೇಪಿತ ಧ್ವಜಸ್ತಂಭ ಅಥವಾ ಧ್ವಜಸ್ತಂಭವು ಕೇಂದ್ರ ಗರ್ಭಗುಡಿಗೆ ಹೋಗುವ ದೇವಾಲಯದ ಗೋಪುರಕ್ಕೆ ಅಕ್ಷೀಯವಾಗಿದೆ. ಗರ್ಭಗುಡಿ ಎಂದು ಕರೆಯಲ್ಪಡುವ ಕೇಂದ್ರ ದೇವಾಲಯವು ಪ್ರಧಾನ ದೇವತೆಯ ಚಿತ್ರವನ್ನು ಹೊಂದಿದೆ. ಇದು ಐದು ಮೆಟ್ಟಿಲುಗಳ ಹಾರಾಟದ ಮೂಲಕ ತಲುಪಿದ ಒಂದೇ ಬಾಗಿಲನ್ನು ಹೊಂದಿರುವ ಎತ್ತರದ ವೇದಿಕೆಯಲ್ಲಿದೆ. ಬಾಗಿಲುಗಳ ಎರಡು ಬದಿಗಳಲ್ಲಿ ದ್ವಾರಪಾಲಕರು ಎಂಬ ರಕ್ಷಕ ದೇವತೆಗಳ ಚಿತ್ರಗಳಿವೆ. ಕೇಂದ್ರ ದೇಗುಲವು ಗ್ರಾನೈಟ್ನಿಂದ ನಿರ್ಮಿಸಲಾದ ತಳವನ್ನು ಹೊಂದಿರುವ ವೃತ್ತಾಕಾರದ ಯೋಜನೆಯನ್ನು ಹೊಂದಿದೆ. ಲ್ಯಾಟರೈಟ್ನಿಂದ ನಿರ್ಮಿಸಲಾದ ಸೂಪರ್ಸ್ಟ್ರಕ್ಚರ್ ಮತ್ತು ಮರದ ರಚನೆಯಿಂದ ಟೆರಕೋಟಾ ಟೈಲ್ನಿಂದ ಮಾಡಿದ ಶಂಕುವಿನಾಕಾರದ ಛಾವಣಿಯನ್ನು ಹೊಂದಿದೆ. ಮಧ್ಯ ದೇಗುಲವು ಕಡಿಮೆ ಎತ್ತರದಲ್ಲಿದೆ. ಎತ್ತರದಲ್ಲಿ ನಾಗರದೇವರ ಗುಡಿ ಇದೆ. ಮಂಗಳಾದೇವಿಯನ್ನು ಕುಳಿತ ಭಂಗಿಯಲ್ಲಿ ಧಾರಾಪಾತ್ರವಾಗಿ ಚಿತ್ರಿಸಲಾಗಿದೆ. ಐಕಾನ್ನ ಎಡಭಾಗದಲ್ಲಿ ಚಿಕ್ಕ ಲಿಂಗವಿದೆ. ನವರಾತ್ರಿಯ ಎಲ್ಲ ಒಂಬತ್ತು ದಿನಗಳಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ಏಳನೇ ದಿನ ಮಂಗಳಾದೇವಿಯನ್ನು ಚಂಡಿಕಾ ಅಥವಾ ಮಾರಿಕಾಂಬ ಎಂದು ಪೂಜಿಸಲಾಗುತ್ತದೆ. ಎಂಟನೇ ದಿನ ದೇವಿಯನ್ನು ಮಹಾಸರಸ್ವತಿ ಎಂದು ಪೂಜಿಸಲಾಗುತ್ತದೆ. ಮಹಾನವಮಿ ಎಂದು ಕರೆಯಲ್ಪಡುವ ಒಂಬತ್ತನೆಯ ದಿನದಂದು ದೇವಿಯನ್ನು ವಾಗ್ದೇವಿ, ಮಾತಿನ ದೇವತೆ ಎಂದು ಪೂಜಿಸಲಾಗುತ್ತದೆ. ಎಲ್ಲ ಆಯುಧಗಳು ಮತ್ತು ಸಾಧನಗಳನ್ನು ಪೂಜಿಸಲಾಗುತ್ತದೆ, ಏಕೆಂದರೆ ಈ ದಿನವು ದುರ್ಗಾದೇವಿಯಿಂದ ಕ್ರೂರ ರಾಕ್ಷಸರನ್ನು ಸಂಹರಿಸಿದ ದಿನವನ್ನು ಸೂಚಿಸುತ್ತದೆ ಮತ್ತು ಚಂಡಿಕಾ ಯಾಗವನ್ನು ಸಹ ಈ ದಿನ ನಡೆಸಲಾಗುತ್ತದೆ. ದಸರಾ ಎಂದು ಆಚರಿಸಲಾಗುವ ಹತ್ತನೇ ದಿನದಂದು ಹೆಚ್ಚಿನ ಸಂಖ್ಯೆಯ ಭಕ್ತರು ರಥೋತ್ಸವದಲ್ಲಿ ಭಾಗವಹಿಸುತ್ತಾರೆ. ಅಲಂಕರಿಸಿದ ದೇವಿಯನ್ನು ಭವ್ಯವಾದ ರಥದ ಮೇಲೆ ಏರಿಸಲಾಗುತ್ತದೆ ಮತ್ತು ಮೆರವಣಿಗೆಯಲ್ಲಿ ದಪ್ಪ ಹಗ್ಗಗಳಿಂದ ಎಳೆಯಲಾಗುತ್ತದೆ. ಅದು ಮಾರ್ನಮಿಕಟ್ಟೆಗೆ ಹೋಗುತ್ತದೆ. ಅಲ್ಲಿ ದೇವತೆ ಮತ್ತು ಶಮಿ ವೃಕ್ಷವನ್ನು ಪೂಜಿಸಲಾಗುತ್ತದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.